ಅಂತ ಹುಡುಗಿ, ಸೆಕೆಂಡ್ ಪಿ ಯು ಸಿ ಹುಡುಗಿ, ಹಾ ಹೊಸ ಅಕ್ಕಿ ಊಟ ಮಾಡಬೇಕು ಅಂತೇಳಿ ಮಧ್ಯಾಹ್ನ ಸ್ವಲ್ಪ ಲೇಟಾಗಿನೇ ಸ್ಪೆಷಲ್ ಕ್ಲಾಸ್ ಆಗಿ ಮನೆಗೆ ಬಂದಂಥ ಹುಡುಗಿ ಮನೆಗೆ ಬರಲಿಲ್ಲ. ಮರುದಿನ ಶವವಾಗಿ ಪತ್ತೆಯಾಗೋವರೆಗೂ ಏನೆಲ್ಲ ನಡೆಯಿತು ಅಂತ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ ನೋಡ್ಕೊಂಬನ್ನಿ.
ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡು. ಸ್ಥಳ ನೇತ್ರಾವತಿ ಸ್ನಾನಘಟ್ಟ. ಘೋರ ಘನ ಘೋರ ದುರಂತ. ಬರೋಬ್ಬರಿ ಹನ್ನೆರಡು ವರ್ಷಗಳ ಹಿಂದಿನ ಕಥೆ ಇದು. ಮಗಳು ಮನೆಗೆ ಬಂದಿಲ್ಲ ಅಂತ ಪೋಷಕರು ಕಂಗಾಲಾಗಿದ್ರು. ಊರಿನ ಜನರೆಲ್ಲರೂ ಸೇರಿ ಹುಡುಕಿದ್ರು. ಆದ್ರೆ ಮರುದಿನ ಮಗಳು ಸಿಕ್ಕಿದ್ದು ಶವವಾಗಿ. ಈ ಘಟನೆ ಇಡೀ ದೇಶವೇ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಇದು ರಕ್ಕಸರ ಅಟ್ಟಹಾಸಕ್ಕೆ ನಲುಗಿ ಉಸಿರು ಚೆಲ್ಲಿದ ಸೌಜನ್ಯಾಳ ಕಥೆ. ಕಳೆದ ಹನ್ನೆರಡು ವರ್ಷದ ಹಿಂದೆ ಸೌಜನ್ಯ ಉಜಿರೆಯ ಎಸ್ಡಿಎಂನಲ್ಲಿ ಪಿಯುಸಿ ಓದ್ತಾ ಇದ್ದ ವಿದ್ಯಾರ್ಥಿನಿ. ಆದ್ರೆ ಅವತ್ತು ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡು ಈಕೆಯ ದಾರಿಗೆ ಮನುಷ್ಯ ರೂಪದ ರಾಕ್ಷಸರು ಅಡ್ಡ ಬಂದಿದ್ರು. ಸಮಯ ಸರಿಯಾಗಿ ನಾಲ್ಕರಿಂದ ನಾಲ್ಕು ಹದಿನೈದಾಗಿತ್ತು. ಅವತ್ತು ಮಳೆ ಕೂಡ ರಚ್ಚೆ ಹಿಡಿದಿತ್ತು. ಸೌಜನ್ಯ ಬಸ್ ಇಳಿದ ಜಾಗದ ಎದುರುಗಡೆಯೇ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಕೂಡ ಇತ್ತು. ಬಸ್ ಇಳಿದ ಜಾಗದಿಂದ ಮನೆಯ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದ ಸೌಜನ್ಯಗೆ ಅದೇ ಕೊನೆ ದಿನವಾಗಿತ್ತು. ಇತ್ತ ಗಂಟೆ ಐದಾಯ್ತು, ಹಾಗೆ ಆರಾಯ್ತು, ಏಳು ಗಂಟೆನೂ ಉರುಳು ಹೋಯ್ತು. ಹೆತ್ತವರಲ್ಲಿ ಢವಢವ ಶುರುವಾಗಿತ್ತು. ರಾತ್ರಿ ಆದ್ರೂ ಮಗಳು ಬರಲೇ ಇಲ್ಲ ಅಂತ ಹುಡುಕತೊಡಗಿದ್ರು. ಸುಮಾರು ನೂರಾರು ಮಂದಿ ಮಧ್ಯರಾತ್ರಿ ಎರಡು ಗಂಟೆವರೆಗೆ ತಲಾಶ್ ಮಾಡಿದ್ರು. ಆದ್ರೆ ಮರುದಿನ ಸೌಜನ್ಯ ಶವವಾಗಿ ಸಿಕ್ಕಿದ್ಲು. ಅವತ್ತು ಸೌಜನ್ಯ ಬಸ್ ಹಿಡಿದು ನೇರವಾಗಿ ತನ್ನ ಮನೆಯತ್ತ ಹೆಜ್ಜೆ ಹಾಕ್ತಾ ಇದ್ಲು. ಸೌಜನ್ಯ ಹೆಜ್ಜೆ ಹಾಕ್ತಾ ಇದ್ದ ರಸ್ತೆಯಲ್ಲಿ ಒಂದು ಜೀಪ್ ಬಂದಿತ್ತು. ಈ ಜೀಪ್ನಲ್ಲಿ ಎದುರಿಗೆ ಬಂದ ಸಂಬಂಧಿಕರಿಗೆ ಸೌಜನ್ಯ ಮಾತಾಡಿಸಿದ್ಲು. ಕೈಯಲ್ಲಿ ಕೊಡೆ ಹಿಡಿದಿದ್ದ ಸೌಜನ್ಯ ಚಿಕಿತ್ಸಾಲಯದ ಮುಂದೆ ನಿಂತಿದ್ದ ಸೆಕ್ಯೂರಿಟಿ ಗಾರ್ಡ್ಗೆ ಹಬ್ಬದ ವಿಶ್ ಮಾಡಿದ್ಲು. ಆತನೇ ಕೊನೆಯದಾಗಿ ಸೌಜನ್ಯಾಳನ್ನ ಜೀವಂತ ನೋಡಿದ್ದು. ಹಾಗೆ ನೂರು ಮೀಟರ್ ಮುಂದೆ ಹೋಗಿದ್ದ ಸೌಜನ್ಯಾಳಿಗೆ ಏನಾಯ್ತು? ಅದೇ ದೊಡ್ಡ ಸಸ್ಪೆನ್ಸ್. ಅತ್ಯಂತ ದಯನೀಯ ಸ್ಥಿತಿಯಲ್ಲಿ ಸೌಜನ್ಯ ದೇಹ ಪತ್ತೆಯಾಗಿತ್ತು. ಮೇಲ್ನೋಟಕ್ಕೆ ಇಲ್ಲೇನೋ ಅಮಾನುಷ್ಯ ಕೃತ್ಯ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇತ್ತು.
ಸೌಜನ್ಯ ಆ ಹೆಣ್ಣಿಗೆ ಎದುರಾದ ಸಾವು ಯಾವ ಶತ್ರುವಿಗೂ ಬರಬಾರದು. ಆಕೆಯ ನಗ್ನ ಶರೀರವನ್ನ ಮರಕ್ಕೆ ಕಟ್ಟಲಾಗಿತ್ತು. ಮರ್ಮಾಂಗದಲ್ಲಿ ಆರು ಇಂಚಿನಷ್ಟು ಮಣ್ಣನ್ನ ತುಂಬಲಾಗಿತ್ತು. ಕಲ್ಲಿನಲ್ಲಿ ಜಜ್ಜಲಾಗಿತ್ತು. ಮೈ ಮೇಲೆಲ್ಲ ಕಚ್ಚಿದ ಗುರುತುಗಳಿತ್ತು. ಸತತವಾಗಿ ಅವಳ ಅತ್ಯಾಚಾರ ಮಾಡಲಾಗಿತ್ತು. ತೀರಿಕೊಂಡವಳು ದುರ್ಗೆಯ ಭಕ್ತೆ. ಆದರೆ ಆ ಕಾರ್ಗತ್ತಲ ರಾತ್ರಿಯಲ್ಲಿ ಸೌಜನ್ಯ ಸಹಾಯಕ್ಕೆ ಮಂಜುನಾಥ ಸ್ವಾಮಿಯೂ ಬರಲಿಲ್ಲ, ದುರ್ಗೆಯೂ ಬರಲಿಲ್ಲ. ಆದ್ದರಿಂದ ರಕ್ಕಸರು ವಿಜೃಂಭಿಸಿದರು.
ಅಂತ ಹುಡುಗಿ, ಸೆಕೆಂಡ್ ಪಿ ಯು ಸಿ ಹುಡುಗಿ, ಹಾ ಹೊಸ ಅಕ್ಕಿ ಊಟ ಮಾಡಬೇಕು ಅಂತೇಳಿ ಮಧ್ಯಾಹ್ನ ಸ್ವಲ್ಪ ಲೇಟ್ ಆಗಿನೇ ಸ್ಪೆಷಲ್ ಕ್ಲಾಸ್ ಆಗಿ ಮನೆಗೆ ಬಂದಂತ ಹುಡುಗಿ ಮನೆಗೆ ಬರಲಿಲ್ಲ. ಮರುದಿನ ಶವವಾಗಿ ಪತ್ತೆಯಾಗೋವರೆಗೂ ಏನೆಲ್ಲ ನಡೆಯಿತು ಅಂತ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ ನೋಡ್ಕೊಂಬನ್ನಿ.
ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡು, ಸ್ಥಳ ನೇತ್ರಾವತಿ ಸ್ನಾನಘಟ್ಟ. ಘೋರ ಘನ ಘೋರ ದುರಂತ. ಬರೋಬ್ಬರಿ ಹನ್ನೆರಡು ವರ್ಷಗಳ ಹಿಂದಿನ ಕಥೆ ಇದು. ಮಗಳು ಮನೆಗೆ ಬಂದಿಲ್ಲ ಅಂತ ಪೋಷಕರು ಕಂಗಾಲಾಗಿದ್ರು. ಊರಿನ ಜನರೆಲ್ಲರೂ ಸೇರಿ ಹುಡುಕಿದ್ರು. ಆದ್ರೆ ಮರುದಿನ ಮಗಳು ಸಿಕ್ಕಿದ್ದು ಶವವಾಗಿ. ಈ ಘಟನೆ ಇಡೀ ದೇಶವೇ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಇದು ರಕ್ಕಸರ ಅಟ್ಟಹಾಸಕ್ಕೆ ನಲುಗಿ ಉಸಿರು ಚೆಲ್ಲಿದ ಸೌಜನ್ಯಾಳ ಕಥೆ. ಕಳೆದ ಹನ್ನೆರಡು ವರ್ಷದ ಹಿಂದೆ ಸೌಜನ್ಯ ಉಜಿರೆಯ ಎಸ್ಡಿಎಂನಲ್ಲಿ ಪಿಯುಸಿ ಓದ್ತಾ ಇದ್ದ ವಿದ್ಯಾರ್ಥಿನಿ. ಆದ್ರೆ ಅವತ್ತು ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡು ಈಕೆಯ ದಾರಿಗೆ ಮನುಷ್ಯ ರೂಪದ ರಾಕ್ಷಸರು ಅಡ್ಡ ಬಂದಿದ್ರು. ಸಮಯ ಸರಿಯಾಗಿ ನಾಲ್ಕರಿಂದ ನಾಲ್ಕು ಹದಿನೈದಾಗಿತ್ತು. ಅವತ್ತು ಮಳೆ ಕೂಡ ರಚ್ಚೆ ಹಿಡಿದಿತ್ತು. ಸೌಜನ್ಯ ಬಸ್ ಇಳಿದ ಜಾಗದ ಎದುರುಗಡೆಯೇ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಕೂಡ ಇತ್ತು. ಬಸ್ ಇಳಿದ ಜಾಗದಿಂದ ಮನೆಯ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದ ಸೌಜನ್ಯಗೆ ಅದೇ ಕೊನೆ ದಿನವಾಗಿತ್ತು. ಇತ್ತ ಗಂಟೆ ಐದಾಯ್ತು, ಹಾಗೆ ಆರಾಯ್ತು, ಏಳು ಗಂಟೆನೂ ಉರುಳಿ ಹೋಯ್ತು. ಹೆತ್ತವರಲ್ಲಿ ಢವಢವ ಶುರುವಾಗಿತ್ತು. ರಾತ್ರಿ ಆದ್ರೂ ಮಗಳು ಬರಲೇ ಇಲ್ಲ ಅಂತ ಹುಡುಕತೊಡಗಿದ್ರು. ಸುಮಾರು ನೂರಾರು ಮಂದಿ ಮಧ್ಯರಾತ್ರಿ ಎರಡು ಗಂಟೆವರೆಗೆ ತಲಾಶ್ ಮಾಡಿದ್ರು. ಆದ್ರೆ ಮರುದಿನ ಸೌಜನ್ಯ ಶವವಾಗಿ ಸಿಕ್ಕಿದ್ಲು.
ಅವತ್ತು ಸೌಜನ್ಯ ಬಸ್ ಹಿಡಿದು ನೇರವಾಗಿ ತನ್ನ ಮನೆಯತ್ತ ಹೆಜ್ಜೆ ಹಾಕ್ತಾ ಇದ್ಲು. ಸೌಜನ್ಯ ಹೆಜ್ಜೆ ಹಾಕ್ತಾ ಇದ್ದ ರಸ್ತೆಯಲ್ಲಿ ಒಂದು ಜೀಪ್ ಬಂದಿತ್ತು. ಈ ಜೀಪ್ನಲ್ಲಿ ಎದುರಿಗೆ ಬಂದ ಸಂಬಂಧಿಕರಿಗೆ ಸೌಜನ್ಯ ಮಾತಾಡಿಸಿದ್ಲು. ಕೈಯಲ್ಲಿ ಕೊಡೆ ಹಿಡಿದಿದ್ದ ಸೌಜನ್ಯ ಚಿಕಿತ್ಸಾಲಯದ ಮುಂದೆ ನಿಂತಿದ್ದ ಸೆಕ್ಯೂರಿಟಿ ಗಾರ್ಡ್ಗೆ ಹಬ್ಬದ ವಿಶ್ ಮಾಡಿದ್ಲು. ಆತನೇ ಕೊನೆಯದಾಗಿ ಸೌಜನ್ಯಾಳನ್ನ ಜೀವಂತ ನೋಡಿದ್ದು. ಹಾಗೆ ನೂರು ಮೀಟರ್ ಮುಂದೆ ಹೋಗಿದ್ದ ಸೌಜನ್ಯಾಳಿಗೆ ಏನಾಯ್ತು? ಅದೇ ದೊಡ್ಡ ಸಸ್ಪೆನ್ಸ್. ಅತ್ಯಂತ ದಯನೀಯ ಸ್ಥಿತಿಯಲ್ಲಿ ಸೌಜನ್ಯ ದೇಹ ಪತ್ತೆಯಾಗಿತ್ತು. ಮೇಲ್ನೋಟಕ್ಕೆ ಇಲ್ಲೇನೋ ಅಮಾನುಷ್ಯ ಕೃತ್ಯ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇತ್ತು. ಸೌಜನ್ಯ ಆ ಹೆಣ್ಣಿಗೆ ಎದುರಾದ ಸಾವು ಯಾವ ಶತ್ರುವಿಗೂ ಬರಬಾರದು. ಆಕೆಯ ನಗ್ನ ಶರೀರವನ್ನ ಮರಕ್ಕೆ ಕಟ್ಟಲಾಗಿತ್ತು. ಮರ್ಮಾಂಗದಲ್ಲಿ ಆರು ಇಂಚಿನಷ್ಟು ಮಣ್ಣನ್ನ ತುಂಬಲಾಗಿತ್ತು. ಕಲ್ಲಿನಲ್ಲಿ ಜಜ್ಜಲಾಗಿತ್ತು. ಮೈ ಮೇಲೆಲ್ಲ ಕಚ್ಚಿದ ಗುರುತುಗಳಿತ್ತು. ಸತತವಾಗಿ ಅವಳ ಅತ್ಯಾಚಾರ ಮಾಡಲಾಗಿತ್ತು. ತೀರಿಕೊಂಡವಳು ದುರ್ಗೆಯ ಭಕ್ತೆ. ಆದರೆ ಆ ಕಾರ್ಗತ್ತಲ ರಾತ್ರಿಯಲ್ಲಿ ಸೌಜನ್ಯ ಸಹಾಯಕ್ಕೆ ಮಂಜುನಾಥ ಸ್ವಾಮಿಯೂ ಬರಲಿಲ್ಲ, ದುರ್ಗೆಯೂ ಬರಲಿಲ್ಲ. ಆದ್ದರಿಂದ ರಕ್ಕಸರು ವಿಜೃಂಭಿಸಿದರು.
ಅಂತ ಹುಡುಗಿ, ಸೆಕೆಂಡ್ ಪಿ ಯು ಸಿ ಹುಡುಗಿ, ಹಾ ಹೊಸ ಅಕ್ಕಿ ಊಟ ಮಾಡಬೇಕು ಅಂತೇಳಿ ಮಧ್ಯಾಹ್ನ ಸ್ವಲ್ಪ ಲೇಟ್ ಆಗಿನೇ ಸ್ಪೆಷಲ್ ಕ್ಲಾಸ್ ಆಗಿ ಮನೆಗೆ ಬಂದಂಥ ಹುಡುಗಿ ಮನೆಗೆ ಬರಲಿಲ್ಲ. ಮರುದಿನ ಶವವಾಗಿ ಪತ್ತೆಯಾಗೋವರೆಗೂ ಏನೆಲ್ಲ ನಡೆಯಿತು ಅಂತ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ ನೋಡ್ಕೊಂಬನ್ನಿ.
ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡು, ಸ್ಥಳ ನೇತ್ರಾವತಿ ಸ್ನಾನಘಟ್ಟ. ಘೋರ ಘನ ಘೋರ ದುರಂತ. ಬರೋಬ್ಬರಿ ಹನ್ನೆರಡು ವರ್ಷಗಳ ಹಿಂದಿನ ಕಥೆ ಇದು. ಮಗಳು ಮನೆಗೆ ಬಂದಿಲ್ಲ ಅಂತ ಪೋಷಕರು ಕಂಗಾಲಾಗಿದ್ರು. ಊರಿನ ಜನರೆಲ್ಲರೂ ಸೇರಿ ಹುಡುಕಿದ್ರು. ಆದ್ರೆ ಮರುದಿನ ಮಗಳು ಸಿಕ್ಕಿದ್ದು ಶವವಾಗಿ. ಈ ಘಟನೆ ಇಡೀ ದೇಶವೇ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಇದು ರಕ್ಕಸರ ಅಟ್ಟಹಾಸಕ್ಕೆ ನಲುಗಿ ಉಸಿರು ಚೆಲ್ಲಿದ ಸೌಜನ್ಯಾಳ ಕಥೆ. ಕಳೆದ ಹನ್ನೆರಡು ವರ್ಷದ ಹಿಂದೆ ಸೌಜನ್ಯ ಉಜಿರೆಯ ಎಸ್ಡಿಎಂನಲ್ಲಿ ಪಿಯುಸಿ ಓದ್ತಾ ಇದ್ದ ವಿದ್ಯಾರ್ಥಿನಿ. ಆದ್ರೆ ಅವತ್ತು ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡು ಈಕೆಯ ದಾರಿಗೆ ಮನುಷ್ಯ ರೂಪದ ರಾಕ್ಷಸರು ಅಡ್ಡ ಬಂದಿದ್ರು. ಸಮಯ ಸರಿಯಾಗಿ ನಾಲ್ಕರಿಂದ ನಾಲ್ಕು ಹದಿನೈದಾಗಿತ್ತು. ಅವತ್ತು ಮಳೆ ಕೂಡ ರಚ್ಚೆ ಹಿಡಿದಿತ್ತು. ಸೌಜನ್ಯ ಬಸ್ ಇಳಿದ ಜಾಗದ ಎದುರುಗಡೆಯೇ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಕೂಡ ಇತ್ತು. ಬಸ್ ಇಳಿದ ಜಾಗದಿಂದ ಮನೆಯ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದ ಸೌಜನ್ಯಗೆ ಅದೇ ಕೊನೆ ದಿನವಾಗಿತ್ತು.
ಇತ್ತ ಗಂಟೆ ಐದಾಯ್ತು, ಹಾಗೆ ಆರಾಯ್ತು, ಏಳು ಗಂಟೆನೂ ಉರುಳು ಹೋಯ್ತು. ಹೆತ್ತವರಲ್ಲಿ ಢವಢವ ಶುರುವಾಗಿತ್ತು. ರಾತ್ರಿ ಆದ್ರೂ ಮಗಳು ಬರಲೇ ಇಲ್ಲ ಅಂತ ಹುಡುಕತೊಡಗಿದ್ರು. ಸುಮಾರು ನೂರಾರು ಮಂದಿ ಮಧ್ಯರಾತ್ರಿ ಎರಡು ಗಂಟೆವರೆಗೆ ತಲಾಶ್ ಮಾಡಿದ್ರು. ಆದ್ರೆ ಮರುದಿನ ಸೌಜನ್ಯ ಶವವಾಗಿ ಸಿಕ್ಕಿದ್ಲು. ಅವತ್ತು ಸೌಜನ್ಯ ಬಸ್ ಹಿಡಿದು ನೇರವಾಗಿ ತನ್ನ ಮನೆಯತ್ತ ಹೆಜ್ಜೆ ಹಾಕ್ತಾ ಇದ್ಲು. ಸೌಜನ್ಯ ಹೆಜ್ಜೆ ಹಾಕ್ತಾ ಇದ್ದ ರಸ್ತೆಯಲ್ಲಿ ಒಂದು ಜೀಪ್ ಬಂದಿತ್ತು. ಈ ಜೀಪ್ನಲ್ಲಿ ಎದುರಿಗೆ ಬಂದ ಸಂಬಂಧಿಕರಿಗೆ ಸೌಜನ್ಯ ಮಾತಾಡಿಸಿದ್ಲು. ಕೈಯಲ್ಲಿ ಕೊಡೆ ಹಿಡಿದಿದ್ದ ಸೌಜನ್ಯ ಚಿಕಿತ್ಸಾಲಯದ ಮುಂದೆ ನಿಂತಿದ್ದ ಸೆಕ್ಯೂರಿಟಿ ಗಾರ್ಡ್ಗೆ ಹಬ್ಬದ ವಿಶ್ ಮಾಡಿದ್ಲು. ಆತನೇ ಕೊನೆಯದಾಗಿ ಸೌಜನ್ಯಾಳನ್ನ ಜೀವಂತ ನೋಡಿದ್ದು. ಹಾಗೆ ನೂರು ಮೀಟರ್ ಮುಂದೆ ಹೋಗಿದ್ದ ಸೌಜನ್ಯಾಳಿಗೆ ಏನಾಯ್ತು? ಅದೇ ದೊಡ್ಡ ಸಸ್ಪೆನ್ಸ್. ಅತ್ಯಂತ ದಯನೀಯ ಸ್ಥಿತಿಯಲ್ಲಿ ಸೌಜನ್ಯ ದೇಹ ಪತ್ತೆಯಾಗಿತ್ತು. ಮೇಲ್ನೋಟಕ್ಕೆ ಇಲ್ಲೇನೋ ಅಮಾನುಷ್ಯ ಕೃತ್ಯ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇತ್ತು. ಸೌಜನ್ಯ ಆ ಹೆಣ್ಣಿಗೆ ಎದುರಾದ ಸಾವು ಯಾವ ಶತ್ರುವಿಗೂ ಬರಬಾರದು. ಆಕೆಯ ನಗ್ನ ಶರೀರವನ್ನ ಮರಕ್ಕೆ ಕಟ್ಟಲಾಗಿತ್ತು. ಮರ್ಮಾಂಗದಲ್ಲಿ ಆರು ಇಂಚಿನಷ್ಟು ಮಣ್ಣನ್ನ ತುಂಬಲಾಗಿತ್ತು. ಕಲ್ಲಿನಲ್ಲಿ ಜಜ್ಜಲಾಗಿತ್ತು. ಮೈ ಮೇಲೆಲ್ಲ ಕಚ್ಚಿದ ಗುರುತುಗಳಿತ್ತು. ಸತತವಾಗಿ ಅವಳ ಅತ್ಯಾಚಾರ ಮಾಡಲಾಗಿತ್ತು. ತೀರಿಕೊಂಡವಳು ದುರ್ಗೆಯ ಭಕ್ತೆ. ಆದರೆ ಆ ಕಾರ್ಗತ್ತಲ ರಾತ್ರಿಯಲ್ಲಿ ಸೌಜನ್ಯ ಸಹಾಯಕ್ಕೆ ಮಂಜುನಾಥ ಸ್ವಾಮಿಯೂ ಬರಲಿಲ್ಲ, ದುರ್ಗೆಯೂ ಬರಲಿಲ್ಲ. ಆದ್ದರಿಂದ ರಕ್ಕಸರು ವಿಜೃಂಭಿಸಿದರು.